ತಿಕ್ಲ ಅವನ್ ಏನ್ ಅಂಜಬೇಡ ಎಟ್ ತಿಕ್ತಾನ ಬಿಟ್ಟು ಹಾ ಭಾರಿ ಅದ್ಭುತ. ಏ ಪೈಲ್ವಾನ್ ಸೈಡ್ ಈ ಕಡೆ ಈ ಕಡೆ ಸೈಡ್ ಎಲ್ಲ ಸೈಡ್. ರಮಣ, ಈ ಪೈಲ್ವಾನ್ ಜೋಡಿ ಜೋಡ್ ಬರೋ ಸತ್ಯ ಪೋಸ್ತಾದ ಇಬ್ಬರಿಗೆ ಅವರು ದಯಮಾಡಿ ಮೈದಾನ ಮೇಲೆ ಬರಬೇಕು. ಸತ್ಯ ಪೋಸ್ತಾದ ಇಬ್ಬರಿಗೆ ಅವರು ಪ್ರಕಾಶ್ ಅಲ್ಲ? ಹಾ ಪ್ರಕಾಶ್ ಇಂಗಳಿಗೆ ತಾಲಿ ಮೂಡಿಗೆ ಅವರು ಮೈದಾನ ಮೇಲೆ ಬರಬೇಕು. ಅದ್ಭುತವಾಗಿರ್ತಕ್ಕಂಥ ಪೈಲ್ವಾನರು ಇಲ್ಲಿ ಆಟವನ್ನಾಡಿ ಮೈಸೂರಲ್ಲಿ ಕುಸ್ತಿ ಆಡಲಿಕ್ಕೆ ಹೊರಟಿರ್ತಕ್ಕಂಥ ನಮ್ಮ ಬಸವೇಶ್ವರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಪ್ರಕಾಶ್ ಪೈಲ್ವಾನ್ ಇಂಗಳಿಗೆ ತಾಲಿ ಮೂಡಿಗೆರಿ ಹೋರ್ ಮೈದಾನ ಮೇಲೆ. ಸಂಗ್ರಾಮ್ ಪೈಲ್ವಾನ್ ಕಾ- ಕಾಕಡೆ ತಾಲೀಮ್ ಕೊಲ್ಲಾಪುರ್ ಸಂಗ್ರಾಮ್ ಕೂಡ ಪ್ರಕಾಶ್ ಇಂಗಳಿಗೆ ಅವರು ಬರ್ತಾ ಇದ್ದಾರೆ. ಗೌರಿಗೇರಿ ಪ್ರಕಾಶ್ ಅವರು.
ಹೋಗ್ತಾ ಹೋಗ್ತಾ ಹೋದ ಹಾಕಿದ ಡಾವ.
ಏ ಏನಾತ್ ನೋಡು ಅಲ್ಲಿ ನಾ ಏನು ಏನೂ ಇಲ್ಲ. ಗೊತ್ತಾತಲ್ಲ ಏನೋ ಆಗಿಲ್ಲ ಗಪ್ರೇನ ಅವ್ರು. ಏ, ಎಲ್ಲಿ ಹೋಗಿದ್ದಾರೆ? ಗೋಲ ಹಿಡ್ತಾರೆ ಹೇಳತ್ತಾರ ಏ, ಅದನ್ನ ತಾವಂತ ಮೊನ್ನೆ ಹಂಗ ಮಾಡ್ರ. ಕೆಲಸ ನೋಡ್ರಿ ಗೋಳ ಹಿಡ್ಲತ್ತಾರ ಹೇಳ್ರಿ, ವಾರ್ನಿಂಗ್ ಮಾಡ್ರಿ ಅವ್ರಿಗೆ. ಏನ್ ಹಿಡ್ರಿ ನೀವು ಡಾವ? ಯಾವ ಡಾವ ನಮಗ್ ಬೀಳತ್ತದ ಅಕ್ಕು ಎಲ್ಲಿ ಹಿಡಿಬೇಕಂತ ನಾವು ಒಟ್ಟ ಸಾಸವತ್ತ ಇದೀಗ ತಾನೇ ಮೈದಾನದಲ್ಲಿ ನಮ್ಮ ಅಥಣಿಯ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳು ಹಾಲಿ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರ ಸುಪುತ್ರರಾಗಿರ್ತಕ್ಕಂಥ ನಮ್ಮ ಅಣ್ಣನಾಗಿರ್ತಕ್ಕಂಥ ಚಿನ್ನಣ್ಣ ಲಕ್ಷ್ಮಣ್ ಸವದಿ ಸಾವುಕಾರ ಅವರು ಮೈದಾನದ ಮೇಲೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಅಡಹಟ್ಟಿ ಗ್ರಾಮದ ಸಮಸ್ತ ಜನತೆಯ ಪರವಾಗಿ, ಎಲ್ಲ ಕ್ರೀಡಾಪಟುಗಳ ಪರವಾಗಿ, ಕುಸ್ತಿ ಪೈಲ್ವಾನರ ಪರವಾಗಿ ಆದರ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ನೀವೆಲ್ಲ ಅನ್ಕೊಂಡಿರ್ತಾರ ಇವತ್ತು ಅಥಣಿಯ ಮಣ್ಣಿನ ಮಗ ಕರ್ನಾಟಕದ ನಟಪುಟದಲ್ಲಿ ಹೆಸರನ್ನು ವಾಸಿ ಮಾಡಿರ್ತಕ್ಕಂಥ ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಇವತ್ತು ನಿಮ್ಮೆಲ್ಲರಿಗೆ ಬಸವೇಶ್ವರ ಜಾತ್ರೆಯ ಶುಭ ಸಂದೇಶವನ್ನು ಕೊಡಮಾಡಿದ್ದಾರೆ ನಮ್ಮ ಜನಪ್ರಿಯ ಶಾಸಕರು. ಹಾ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ. ಮಹಾಂತೇಶ್ ಪಾಟೀಲ್ ಸಂಗ್ರಾಮ್ ಪಲ್ವಾನ್ ಕಾಕಡೆ तुम कुठे कोल्हापूर पलवान इकडे या लवकर.
ಹೇಳಕತ್ತಿಲ್ಲ ಹೊಸದಾದ. ಸಂಗ್ರಾಮ್ ಕಾಗಡ ಪಲ್ವಾನ್ ಕೂಡ ಇದ್ದೀವಿ. ಸಂಗ್ರಾಮ್ ಪಲ್ವಾನ್, ಕೊಲ್ಹಾಪುರ ಪಲ್ವಾನ್. ನಾಳೆ ಸೋಮವಾರ ದಿನ ಅಥಣಿಯಲ್ಲಿ ದಿವಂಗತ ಮುರಳೀಧರ ಲಂಗೋಟಿಯವರ ಸ್ಮರಣಾರ್ಥಕವಾಗಿ ರಾಷ್ಟ್ರಮಟ್ಟದ ಜಂಗೀರಿ ಕಾಲಿ ಕುಸ್ತಿಗಳು ಅಥಣಿಯಲ್ಲಿ ಜರುಗ್ತಾ ಇದ್ದಾವೆ. ಅಲ್ಲೆಲ್ಲರೂ ಕೂಡ ಪಾಲ್ಗೊಳ್ಳಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದ್ವಿ. ಮಾಂತೇಶ್ ಬಾಡಿಗೆ ಎಲ್ಲಿದ್ರಿ ಪಲ್ವಾನ್ ಸರ್? ನಿಮ್ಮ ನಾವು ಸ- ಸಂಗ್ರಾಮ? ಓಕೆ ಓಕೆ. ಈ ಕುಸ್ತಿಯನ್ನ ಸವಿ ಸೌಕರ್ಯ ಇದು ಚಿಂತು ಸೌಕರ್ಯ ಸರ್ ಅಪ್ಪ. ಅಲ್ಲ, ಒಂದು ಕುಸ್ತಿ ಇದು ದೊಡ್ಡ ಕುಸ್ತಿ ಐತ್ರಿ ಅವ್ರು ಹೋಗ್ಬೇಕಾಗ್ಯದ ಮೈಸೂರಿಗೆ, ಮತ್ತೆ ಹಚ್ಚಿ ಮ್ಯಾಗ ಹೋಗ್ಬಿಡ್ರಿ ಸಾವ್ಕಾರ. ಆತ್ಮೀಯರೇ, ಎರಡು ಒಂದು ನಿಮಿಷ. ಅಥಣಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸಂಗಪ್ಪ ಸವದಿ ಅವರ ಪ್ರೀತಿ ಅಳವಡಿಕೆ ಮೇಲೆ ಹೆಚ್ಚಿದೆ ಅಂತಂದ್ರೆ ಈ ಕುಸ್ತಿಯಲ್ಲಿ ಆಗ್ತಾ ಇದೆ ಪ್ರತಿ ವರ್ಷ. ಅಥಣಿಯ ತಾಲೂಕಿನ ಹೆಸರನ್ನ ಅಡಹಟ್ಟಿ ರತ್ನಪಾರ್ ಮಠಪತಿ ಪಲ್ವಾನ್ ಹೆಸರು ಮಾಡಿರ್ತಾರೆ. ಅಂತ ನಾಡಿಗೆ ಏನಾದ್ರು ಕೊಡದೆ ಕೊಡದೆ ಹೋದ್ರೆ ತಪ್ಪಾಗಿತ್ತು ಅಂತ ತಿಳಿದು ಗಡಿ ಮನೆಯನ್ನ ಶಾಸನ ಮಾಡಲಿಕ್ಕೆ ಸುಮಾರು ಹತ್ತು ಲಕ್ಷ ರೂಪಾಯಿಗಳ ದೇಣಿಗೆಯನ್ನ ಸರ್ಕಾರದ ಅನುದಾನವನ್ನ ಕೊಡಮಾಡಿರ್ತಾರೆ. ನಮ್ಮ ಜನಪ್ರಿಯ ಶಾಸಕರು ಅಥಣಿಯ ಲಕ್ಷ್ಮಣ್ ಸಂಗಪ್ಪ ಸವದಿ ಸಾವುಕಾರ ಅವರ ಸುಪುತ್ರರ ಪೂಜೆಯನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಅಡಹಟ್ಟಿ ಗ್ರಾಮದ ವತಿಯಿಂದ ಧನ್ಯವಾದಗಳು. ಹೇಳ್ರಿ ಎಂಟು ನಂಬರ್ ಎಂಟು. ಹತ್ತೊಂಬತ್ತು ಪ್ರಕಾಶ್ ಪೈಲ್ವಾನ್ ಪಾಲಂದಿನಿ ಭೂಪತಿ ಪೈಲ್ವಾನ್ ಬರ್ಸಿ ಆಡ್ರಿ ಭೂಪತಿ ಒಳಗಾಡ್ರಿ ಅದ ಕರಿತೀನಿ ಪೂಜೆ ಆತಂದ್ರ ಸನ್ಮಾನ್ಯ ಯುವ ಮುಖಂಡರು ಕೊನೆಯ ದಾನಿಗಳಾಗಿರ್ತಕ್ಕಂಥ ಚಿದಾನಂದ್ ಲಕ್ಷ್ಮಣ್ ಸವದಿ ಸಾವುಕಾರ ಅವರು ಒಂದು ಮೈಸೂರಿನಲ್ಲಿ ನಡೆಯುವಂತ ಕುಸ್ತಿಗೆ ಹೋಗ್ಬೇಕಾಗಿರೋ ಪೈಲಾಟ್ ಕುಸ್ತಿಯನ್ನು ಹಚ್ಚಿ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಈ ಸಮಸ್ತ ಎಲ್ಲ ಪತ್ರಕರ್ತರಿಗೆ ಆದರದ ಸ್ವಾಗತ, ಸುಸ್ವಾಗತ. ನಮ್ಮ ಕೊಗಟ್ನೂರಿನ ಹಾಗೂ ಅಡಾಳಿಯ ಪತ್ರಕರ್ತರಿಗೆ ಆತ್ಮ- ಆತ್ಮೀಯವಾಗಿ ಸ್ವಾಗತ. ಬರ್ತಾರೆ ಬರ್ತಾರೆ. ಅವರು ಆಡ್ತಾರ, ಚಿದು ಸಾವುಕಾರ ಆಡಿಸ್ತಾರಲ್ಲ ಅವ್ರು. ನೀರ್ ಮಾಡ್ಲಿ ಏನು ಈಗ ನಮ್ಮ ಟಕ್ಕನೂರನ್ನವ್ರ ಜೊತೆ ಬರಬೇಕು. ಈಗ ಚಿದು ಸೌಕ ಚರಿ ಸಾವುಕಾರ ಅವರು ಒಂದು ಕುಸ್ತಿಯ ರಚನೆಗೆ ಮೈದಾನದಲ್ಲಿ ಬರ್ತಾ ಇದ್ದಾರೆ ಅದ್ಭುತವಾಗಿರ್ತಕ್ಕಂಥ ಕುಸ್ತಿ. ಹುಸೇನಿ ಅಡಾಟಿ ಅವರ ಕುಸ್ತಿ ಆಸೆ ಮೈದಾನದಲ್ಲಿ ಬರಬೇಕು. ಈಗ ಪ್ರಕಾಶ್ ಇಂಗ್ಲಿಗಿ ತಾಲೀಮ್ ಕೊಡಗೇರಿ ಇಲ್ಲ ಇಬ್ರು ಹೋರಪ್ಪ. ಸಂಗ್ರಾಮ್ ಕಾಕಡೆ ತಾಲೀಮ್ ಕೊಲ್ಲಾಪುರ್. ಈ ಕುಸ್ತಿ ಚಿರು ಸೌಕರ್ ಅವರು ಕುಸ್ತಿಯನ್ನು ಹಚ್ಬೇಕಂತ ಕೇಳ್ಕೊತಾರೆ ದಯಮಾಡಿ ನೀಟಾಗಿ ನಿಂತ್ಕೊಳ್ರಿ. ಏ ಸ್ವಲ್ಪ ಕುಸ್ತಿ ಬಂದ್ ಮಾಡ್ರಿ, ಎರಡು ಬಂದ್ ಮಾಡ್ರಿ. ಏನಿದ್ರು ಮರ್ಚಿಪಲ್ಲ ಸೈಡ್ ಆಗ್ರಿ ಕಡೆ ಮುಖ ಈ ಕಡೆ ಮ್ಯಾಲಕ್ ಮಾಡ್ರಿ, ಪತ್ರಕರ್ತರ ಫೋಟೋ ಹೊಡ್ಯಕ್ ಅನುಕೂಲ ಆಗ್ತದ. ದಯಮಾಡಿ ಪತ್ರಕರ್ತರು ಫೋಟೋಗಳನ್ನ ಸರಿ ಹಿಡಿದು ಅಲ್ಲಿಗೆ ಅವ್ರು ಮತ್ತೆ ಮುಂದೆ ಆದ್ರ ನೋಡ, ಬಡಿಯಾಗ ಬಡಿಯಂಗಿಲ್ಲ. ನೋಡ್ರಿ ರಮಣ ಹೋಗ್ರಿ ನೀವು ಅಲ್ಲಿ. ಈ ಒಂದು ಪ್ರಕಾಶ್ ಪೈಲ್ವಾನ್ ಇಂಗಳಗಿ ತಾಲೀಮ್ ಗೋಡ್ಗೇರಿ ಸಂಗ್ರಾಮ್ ಪೈಲ್ವಾನ್ ಕಾಕಡೆ ತಾಲೀಮ್ ಕೊಲ್ಲಾಪುರ್ ಈ ಕುಸ್ತಿಯನ್ನು ಹಚ್ಚಲಿಕ್ಕೆ ಯುವ ಮುಖಂಡರಾಗಿರ್ತಕ್ಕಂಥ ಚಿದಾನಂದ್ ಲಕ್ಷ್ಮಣ್ ಸೌದಿ ಸೌಕಾರ ಅವರು ಕುಸ್ತಿಯನ್ನು ಹಚ್ತಾ ಇದ್ದಾರೆ. ಹುಸೇನನ್ನ ಅಡಹಟ್ಟಿ ಅವರು ದಯಮಾಡಿ ಈ ಕುಸ್ತಿಯನ್ನು ಹಚ್ಚಲಿಕ್ಕೆ ಮೈದಾನದಲ್ಲಿ ಬರಬೇಕು. ಅದರ ಜೊತೆಗೆ ಬಸವರಾಜ್ ಪುಟಾಣ ಸರ್ಕಾರ ಕೂಡ ವೇದಿಕೆ ಹಂಚ್ಕೊಂಡಿದ್ರು. ಅಂತಹ ಅಪ್ಪು ಗುಡದನಿ ಈ ಕಾಣಾಗತ್ತಪ್ಪ ನಮಗ ಎಲ್ಲಿ ಹೋಗಿದ್ದೀವಪ್ಪ ಅಪ್ಪನ ನೋಡುವಲ್ಲಪ್ಪ ನಮ್ಮ ಹಾ ಹಾ ಅಣ್ಣ ಕರೆ ತನ್ನು ಅಣ್ಣ ಅಣ್ಣ. ಹಾ ದಯಮಾಡಿ ಬಸವರಾಜ್ ಬುಟಾಳಿ ಸೌಕರ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೋಬೇಕಂತ ಕೇಳ್ಕೊತಾನೆ. ಎಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲೆ ಇರಬೇಕು. ನಮ್ಮ ಟಕ್ಕಣ್ಣವರು ಮಾಲೀಕರು ಕೂಡ ಅವ್ರ ಜೊತೆ ಇರಬೇಕು. ಶಿವಣ್ಣ ಗುಂಡಾಪುರ ಅವ್ರು. ನಮಸ್ಕಾರ. ಕಲ್ಮೇಶಣ್ಣ ನಮಸ್ಕಾರ. ಎಲ್ಲ ನಮ್ಮ ಬಳಗ ಬಹಳ ಬಂದಿದೆ. ದಯಮಾಡಿ ಆ, ಕುಸ್ತಿ ನಡೆಯುವ ಸಂದರ್ಭದಲ್ಲಿ ಚಿರು ಸರ್ಕಾರ ಅವ್ರ ಮಾತುಗಳನ್ನ ಹೇಳ್ತಾರೆ. ಇವತ್ತು ಈ ನಮ್ಮ ಅಡಹಟ್ಟಿ ಗ್ರಾಮಕ್ಕೆ ಲಕ್ಷ್ಮಣ್ ಸವದಿ ಸಾವ್ಕಾರ ಅವರು ಕುಸ್ತಿ ಮೇಲೆ ಇರ್ತಕ್ಕಂಥ ಪ್ರೀತಿಯಿಂದ ಸರ್ಕಾರದ ವತಿಯಿಂದ ಈಗ ಒಂದು ಎರಡು ನಂಬರ್ ಕುಸ್ತಿ ಪೈಲ್ವಾನರು ಕಾರ್ತಿಕ್ ಕಾಟೆ ಅವರು ಡಬಲ್ ಕರ್ನಾಟಕ ಕೇಸರಿ ವಿಜೇತರಾಗಿರ್ತಕ್ಕಂಥ ಏ ಹಲಿಗೆ ಹೀಗೆ ನೀವು ಏ ನಿಮ್ಮನ ಬಲ ಇದ್ದಾಗ ಬರ್ರಿ ಬರ್ರಿ. ಕಾರ್ತಿಕ್ ಕಾಟೆ ಅವರು ಎರಡು ಹೋಗ್ತಾ ಇದ್ದಾರೆ. ಹಾ ಹೇಳ್ರಿ ಹಾ ಹೇಳ್ ನೋಡ್ರಿ ಪ್ರಕಾಶ್ ಪೈಲ್ವಾನ್ ಇಂಗಳಗಿ ತಾಲೂಕು ಬಾಗೇವಾಡಿ. ಸಂಗ್ರಾಮ್ ಪೈಲ್ವಾನ್ ಕಾಕಡ ತಾಲೂಕು ಕೊಲ್ಲಾಪುರ್. ಹುಸೇನ್ ಹುಟ್ಟಿ ಸರ್ ಅವರು ಕುಸ್ತಿ ನೋಡ್ಕೋಬೇಕು ಹಾ ಬಹಳ ಒಳ್ಳೆಯ ಕುಸ್ತಿ ಅದು ಗ್ರಾಮೀಣ ಪ್ರದೇಶ ಅಭಿವೃದ್ಧಿ ಕರ್ನಾಟಕ ಸರ್ಕಾರದ ವತಿಯಿಂದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸವದಿ ಸರ್ಕಾರ ಅವರು ಹತ್ತು ಲಕ್ಷ ರೂಪಾಯಿ ಗಡಿ ಮನೆಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಸಾವುಕಾರರು ಕೂಡ ಬಹಳ ಲಕ್ಷ ಕೊಟ್ಟು ನೋಡತ್ತಾರೆ ನಾ ಹೇಳಕ್ ಬರಂಗಿಲ್ಲ ಅವರು ಸಿದ್ದು ಸಾವುಕಾರ.
ಬಹಳ ಗಮನವನ್ನು ಕೊಟ್ಟು ಚಿಲ್ಲು ಸಾವುಕಾರ ಅವರು ಕುಸ್ತಿಯನ್ನ ನೋಡ್ತಾ ಇದ್ದಾರೆ. ಅವರು ಕೂಡ ಕಿರಿ ವಯಸ್ಸಿನಲ್ಲಿ ಮೋಸ್ಟ್ಲಿ ಕುಸ್ತಿ ಪಟುಗಳು ಇದ್ರು ಅಂತ ನನಗೆ ಅನಿಸ್ತಾ ಇದೆ. ತಕ್ಕವ್ರನ್ನ ಆ ಕಡೆ ಮಗ್ಳು ನೋಡತ್ತಾರ ನಿಮ್ಮ ಬಸ್ಸು ಸಾವುಕಾರ ಅಂತೂ ಮೊದ್ಲು ಆಡ್ಯಾರು. ಶಿವಣ್ಣ ನೀವು ಇವನ್ನ ನಿಮ್ಮದ ಕುಸ್ತಿ ಹಾಕೋ ಎಲ್ಲ ಇನ್ನ ಹನ್ನೆರಡನೇದಾಗ ಆಡ್ಯಾರ ನೋಡ್ರು. ಯಾಕೆ ಅದಕ್ಕೆ ಮಾರಿ ಕೂತ ಬೈತಾರ ಈಗ ಮಾತಾಡ್ತಾರೆ ನೋಡಿ ಇನ್ಮೇಲೆ ಈ ವೇದಿಕೆಯನ್ನು ಉದ್ದೇಶಿಸಿ ನಮ್ಮವರೇ ಆಗಿರ್ತಕ್ಕಂಥ ಆತ್ಮೀಯರು ಅಥಣಿ ತಾಲೂಕಿನ ಈಗ ಬ್ಯಾಡ್ರಿ, ಹೇಳಿದ್ರಲ್ಲ ಅಲ್ಲಿ. ಆಮೇಲೆ ಹಾ, ಮಾತಾಡಿ. ಎಲ್ಲ ಪಲ್ಯ ಬೇಗ ಬೇಗ ಬರ್ರಿ. ಏನೇನ್ ಹೆಸರು ಐತೆ? ಏ ಏಕ್ ಮಿನಿಟ್ ಆ ಕಡೆ ನಿನ್ ಜೋಡಿ ಐತಿ ನಂಬರ್ ಎಷ್ಟು ನಂಬರ್ ಎಷ್ಟು? ಹಾ ಹಾ ದರ್ಶನ್ ಮಸೂರೂಪಿ ಶ್ರೀಧರ್ ಹೊಸೂರು. ಹಾ, ಹೋಗು, ಇರ್ಲಿ ಇಲ್ಲಿ ಹೋಗು. ಅದು ಹೇಳಿ ನೀವೇ. ದರ್ಶನ್ ಮಸರೂಪಿ ನಾವು. ಹಾ, ಪರಮೇಶ್ವರ್ ಕಾಂಡೇಕರ್. ಆ ಒಂದೊಂದು ಕುಸ್ತಿ ಹಚ್ಚಕ್ಕೆ ಯಾರು ಮೈದಾನ ಸುತ್ತು ಹೋಗಿ ನೀವು ರಾಜೀವ್ ಹೋದ್ರಿ. ಹಾ ಡ್ಯಾನ್ಸರ್ಸ್ ನೀವು ಕುಸ್ತಿ ಹಚ್ಚಂಗಿಲ್ಲ, ಒಳಗ್ ಬರ್ರಿ ಇನ್ನೊಂದ್ ಸ್ವಲ್ಪ. ಈ ಕುಸ್ತಿ ಮಧ್ಯದ ಕುಸ್ತಿ ಯಾರು ನೋಡತ್ತೀರಿ? ಪ್ರಕಾಶ್ ಇಂಗಳಿಗೆ ಹಿಡ್ದು ಕಾಕ, ನೀ ಯಾಕೆ ಇಲ್ಲಿ ಬಂದ್ರಿ? ಅಲ್ಲಿ ನೋಡತ್ತಿದ್ರಲ್ಲ ಕುಸ್ತಿ ಬಿಟ್ಟು ಇಲ್ಲಿ ಬಂದ್ರು ಕಾಕ ಕಾಕ, ನಿಂದು ಕುಸ್ತಿ ಆಟ ನೀ ನೋಡು ಕಾಯ್ತಲ್ಲ. ಏ, ಹಂಗ ಗಪ್ ಹೇಳು ಗಪ್ರ ನೀ ಹೇಳು ವಿಜಯ ಕೊಡ್ಬೇಕು ನಾವು. ಮಧ್ಯದಲ್ಲಿ ಅನಾಹುತಗಳಾದ್ರೆ ವಿಶೇಷ ಅಂತ ಅನ್ನಂಗಿಲ್ಲ, ಅದಕ್ಕೆ ತಾಯಿ ಅಂತ ಕರಿತೀವಿ ನಾವು ಅದಕ್ಕೆ. ರೂಲ್ಸ್ ಕೇಳಿಯಪ್ಪ ನೀನು. ಹಸ್ತೀನಿ ಇಪ್ಪತ್ಮೂರು ನಂಬರ್ ದರ್ಶನ್, ಒಳಗಡೆ ಹೋಗಪ್ಪ. ಏ, ಅದೇ ಅವ್ರು ಹೇಳ್ದಂಗೆ ಹೆಂಗ್ ಪಾಪ ನೋವು ಆಗೈತೆ, ಪಕ್ಕ ಆಗೈತಿ ನಿನಗೆ. ಹಾ, ಅದು ಬಿಡು ಕುಸ್ತಿ, ತಾಯಿ ಕುಸ್ತಿ ಆಗಿದೆ ಅದು. ಸರಿ ಬರ ಬರಪ್ಪ
ನಿಂಗಪ್ಪ ಕುಂದರ್ಗಿ ಸಾಂಗ್ರಿಲಾ ಹೋಟೆಲ್ ವಿಜಯಪುರ ಇವರು ವೇದಿಕೆ ಕಡೆ ಬರಬೇಕು. ಈ ಕುಸ್ತಿಯನ್ನ ಕಂಡು ಅವರು ಇಲ್ಲಿ ಕಮಿಟಿಯವರಿಗೆ ಐದು ಸಾವಿರ ರೂಪಾಯಿ ಕಾಣಿಕೆ ನೀಡಿದ್ದಾರೆ.
ಸರಿಗಿಡ್ಲೆ ದರ್ಶನ್ ಬರ್ರಿ ಬರ್ರಿ.
ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು.
ಅಲ್ಲಿಗೆ ಅವರು ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ, ದಯಮಾಡಿ ಕರ್ಕೊಂಡು ಬರ್ಬೇಕು ಅವ್ರನ್ನ. ಕಂಡಗರ್ ಸಾಕಿದ್ದ ದರ್ಶನ್ ಮಸರೂಪಿ. ಆ ಇಪ್ಪತ್ಮೂರು ನಂಬರ್. ನಮ್ಮ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿರ್ತಕ್ಕಂಥ ರತ್ನಕುಮಾರ್ ಅಡಹಟ್ಟಿ ಮಠಪತಿ ಗುರುಗಳು ಮೈದಾನದ ಕಡೆಗೆ ಆಗಮಿಸ್ತಾ ಇದ್ದಾರೆ. ಅವ್ರನ್ನ ಜೋರಾದ ಚಪ್ಪಾಳೆಗಳನ್ನ ತಟ್ಟುವುದ್ರ ಮೂಲಕ ವೇದಿಕೆ ಕಡೆಗೆ ಹಲಿಗೆ ಅವರು ಬರಮಾಡ್ಕೊಳ್ಬೇಕಂತ ಕೇಳ್ಕೊತಾ ಇದೀವಿ. ಅಡಹಟ್ಟಿಯ ಹೆಸರನ್ನ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ತೆಗೆದುಕೊಂಡು ಹೋಗಿರ್ತಕ್ಕಂಥ ನಮ್ಮೂರಿನ ಹೆಮ್ಮೆಯ ರತ್ನ ಅಂತ ಗೊತ್ತಪ್ಪಾಗಲಿಕ್ಕಿಲ್ಲ. ಏನೇನ್ರ ಅದನ್ನ ದರ್ಶನ ಸ್ವರೂಪಿ.
ಪರಮೇಶ್ವರ್ ಖಾಂಡೇಕರ್ ಹೇಳ್ತಾನೆ
ಏನತ್ತಾರು?
ಈ ವರ್ಷದ ಎರಡು ನಂಬರ್ ಪೈಲ್ವಾನ್ರು ವಿಕಾಸ್ ದೊಡ್ಡ ಪೈಲ್ವಾನ್ ಸೋಲಾಪುರ್ ಕೂಡ ಐತಮಿ. ಏಕ್ ರೌಂಡ್ ಹಲಿಗೆ ಹಲಿಗೆ ಹೋದ್ರೆ ಕೂಡ ಐತಮಿ. ಹಲಿಗೆ ಅವ್ರು ಹೋದ್ರಿ ಒಳ್ಳೆ ಟೈಮ್ ಕಳ್ಕೊತಾರ ನೋಡ್ರಿ. ಹಲಿಗೆ ಏನಪ್ಪ ಅಂದ ಹಲಿಗೆ ಅವ್ರು ಎಲ್ಲಂದ್ರೆ ಹಲಿಗೆ ಅವ್ರು ಬಂದ್ರೆ ಹಾ ಯಾರು ಏನ್ ಏನ ಪ್ರಕಾಶ ಪ್ರಕಾಶ್ ಏನಾಯ್ತ್ರಲ್ಲಿ ಅಲ್ಲಿ ಯಾರು ಹೋಗ್ರಿ ಶಿಸ್ ಹೋಗ್ರಿ ಇಬ್ರು ಏನಾಯ್ತು ನೋಡ್ರಿ ಅವ್ರಿಗೆ ಮನ್ಯಾಗಿಲ್ಲ ಅವರು ಏನಾಯ್ತು ಪ್ರಕಾಶ್? ಅಲ್ಲ, ಇಬ್ರಿಗೆ ಅನುಮತಿ ಇತ್ತು ಅಂದ್ರೆ ಅವಕಾಶ ಅದ. ಇಲ್ಲಿ ಯಾರು ಹೊಸದ ಯಾರು ಇದ್ರ ನಿಮ್ಗೆ? ಹುಸೇನ್ ಸಾಗರ ದಾವಿದ್ ಅವ್ರು ಹೇಳ್ತಾರೆ ಅಲ್ಲಿ ನಂದೀಶ್ ಕುಮಾರ್ ಕುಮಾರ್ ಅವರು ನಂದೀಶನ ಬರೋ ನಿಮಿಷ ಇಲ್ಲಿ. ರಾಮ ಹೊಸ್ತಾದ್ರು ರಾಮ ಹೊಸ್ತಾದ್ರು ಐತಿ ಇಲ್ಲ ಹೇಳಿ ಮೊದಲು ಹೇಳ್ರಿ ಅವ್ರಿಗೆ. ಹಾ ಜಲ ಐತ್ ನೋಡ್ರಿ. ಸಂಗ್ರಾಮ್ ಸಂಗ್ರಾಮ್ ಅಲ್ಲಿ ಆಯ್ತು ಆಯ್ತು ತಗೊಂಡ್ರಿ. ತರುಣ್ ಕೇಳ ಸಂಗ್ರಾಮ್ ದಳಾಯ್ ಸಾಹೇಬ್ ತರುಣ್ ಕೇಳ. ಏ, तुम्ही कुठला डाव करते तेव्हा धरा
ನಾ ಊರಾಗದೇನಿ ನಾನೇ ನಿಂಗೆ ಫೋನ್ ಹಚ್ಚ ದೌಡ್ ಹೋಗತ್ತೇಳಿ ನಾನೇ ನಿನ್ನ ಫೋನ್ ಹಚ್ಬೇಕತ್ ಮಾಡೀನಿ
ಈಗ ತಾನೇ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮೂರಿನ ಹೆಸರನ್ನು ಗಳಿಸಿರ್ತಕ್ಕಂಥ ಹೆಮ್ಮೆಯ ಊರಿನ ಹೆಮ್ಮೆಯ ರತ್ನ ರತ್ನಕುಮಾರ್ ಪೈಲ್ವಾನ್ ಅಡಹಟ್ಟಿ ಗುರುಗಳು ಮೈದಾನದ ಕಡೆಗೆ ವೇದಿಕೆ ಕಡೆಗೆ ಆಗಮಿಸ್ತಾ ಇದ್ದಾರೆ.
ಅಥಣಿ ಹೆಮ್ಮೆಯ ಸುಪುತ್ರರಾದ ಇವರು ಕಂಠೀರವ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಏಕಲವ್ಯ ಪ್ರಶಸ್ತಿ, ಕುಸ್ತಿಯ ರತ್ನ, ಕರ್ನಾಟಕ ರತ್ನ ಮತ್ತು ರಾಷ್ಟ್ರೀಯ ಕುಸ್ತಿಯಲ್ಲಿ ಬಂಗಾರ ಪದಕ, ಅಂತಾರಾಷ್ಟ್ರೀಯ ಕುಸ್ತಿಯಲ್ಲಿ ಬೆಳ್ಳಿ ಮತ್ತು ಕಂಚು ಪಡೆದಿದ್ದಾರೆ. ಇವರ ಸಾಧನೆಯನ್ನು ಕಂಡು ಅಭಿಮಾನದ ಗೀತೆಯನ್ನು ಬರೆದಿದ್ದಾರೆ ಕವಿ ಚಂದ್ರು ಕೆಂಕಂಚಿ ಗಾದೆ ಈ ಗೀತೆಗೆ ಪ್ರೋತ್ಸಾಹಕರು ಮಲ್ಲು ಉದಾಪುರ್ ಸಾಕಿನ್ ಅಡಹಳಟ್ಟಿ ಧ್ವನಿ ಮುದ್ರಣ ಆದಿಶ್ರೀ ಮುರ್ಸಿದ್ದೇಶ್ವರ ರೆಕಾರ್ಡಿಂಗ್ ಸ್ಟುಡಿಯೋ ಅಥಣಿ. ಇವರ mobile number double nine four five.